Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸಂಜೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ. ಅಮ್ಮ ಮತ್ತು ಅಪ್ಪಾಜಿ ಎಲ್ಲ ಊರಿಂದ ಬಂದವರೆ. ಲಾವಣ್ಯ ಬೆಂಗಳೂರಿಂದ ಬಂದವಳೆ. ನಾಳೆ ಮೈಸೂರಿಗೆ ಶಾಪಿಂಗ್ ಹೋಗ್ತಾಯಿದ್ದೀವಿ ಮದುವೆಗೆ. ಹಂಗಾಗಿ ಅಲ್ಲಿಂದಲೇ ಫಿಶ್ ಎಲ್ಲ ತಂದಿದ್ದರು. ಮೇಲ್ಗಡೆನೇ ಮಾಡೋಣ ಅಂತ ಹೇಳ್ಬಿಟ್ಟು, ಎಲ್ಲೇ ಜನ ಜಾಸ್ತಿ ಅಂತ ಹೇಳ್ಬಿಟ್ಟು ಮೇಲ್ಗಡೆನೇ ಫ್ರೀಯಾಗಿರುತ್ತೆ ಅಂತ ಮೇಲ್ಗಡೆ ಮಾಡ್ತಾಯಿದ್ದೀವಿ ಅಡುಗೆ.
ಸ್ವಲ್ಪ ಸಾಲ್ಟ್ ಹಾಕ್ತೇನೆ. ಲಿಕ್ಕು, ಏನ್ ತಿಂತಿದೀವ? ಹಾ, ಈ ಮಕ್ಳೆಲ್ಲ ಎಲ್ಗೋದ? ಅಯ್ಯೋ, ಮಕ್ಳಿಗೆ ತಿನ್ಸೋದೇ ಒಂದು ದೊಡ್ಡ ಕೆಲಸ ಆಗೋಯ್ತು ನಿಮಗೆಲ್ಲವ. ಅಡುಗೆ ಮಾಡೋರ್ಗಿಂತವ ನೀವು ಮಕ್ಳು ತಿನ್ಸೋದೇ ಒಂದು. ಸ್ಕೂಲಲ್ಲಿ ಹೆಂಗೆ ತಿಂತೀಯಪ್ಪ? ಹಾಂ, ಮಮ್ಮಿ ಕರ್ಕೊಯ್ತೀಯಾ? ಹ್ಞೂ, ಇವನು ಸೈಕಲ್ ತಂದು ತಿಂತವನೆ.
ಇವಾಗೆಲ್ಲ ಊಟ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಮೈಸೂರಿಗೆ ಬೇಗನೆ ಹೋಗಬೇಕು. ಎಲ್ಲ ಪ್ಲ್ಯಾನಿಂಗ್ ಇಲ್ಲೇ ನಡೀತಾ ಇದೆ. ಹೆಂಗೆ ಹೆಂಗೆ ಶಾಪಿಂಗ್ ಮಾಡೋದಂತೆಲ್ಲ ಪ್ಲ್ಯಾನಿಂಗ್ ನಡೀತಾ ಇದೆ. ಬೆಳಗ್ಗೆನೇ ಬೇಗನೆ ಹೋಗಬೇಕು. ಇಲ್ಲೇ ತಿಂಡಿ ಎಲ್ಲ ರೆಡಿ ಮಾಡ್ಕೊಂಡು ಹೊರಡಬೇಕು. ನಾಳೆ ಸೋಮವಾರ ನಾನ್ ವೆಜ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ನಾನ್ ವೆಜ್ ಮಾಡಿದ್ದೀವಿ. ಮತ್ತು ಮಕ್ಕಳಿಗೆಲ್ಲ ಸ್ಕೂಲಿದೆ. ಸ್ಕೂಲಿಗೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗ ತಿಂಡಿ ಎಲ್ಲ ರೆಡಿ ಮಾಡ್ಕೊಂಡು ಹೊರಡ್ತೀವಿ.
ಎಲ್ಲ
ಸೋಮವಾರ.
ತಿಂತ ಓ ಅವ್ರು ತಿನ್ನಕಲ್ಲ.
ನಾವಿದ್ದಾಗ ನಾನ್ ವೆಜ್ ಬಂದು.
ಹ್ಞೂ, ಇವಂದ್ರೆ ಸೋಮವಾರ ಯಾರೂ ತಿನ್ನಲ್ಲ.
ನೀವು ತಿನ್ನಲ್ಲ, ನಾವು ನಾವು ತಗೋತಿ.
ಸೋಮವಾರ ಕಣೆ ಮಾತ.
ಸೋಮವಾರ ಹಾಲು ಬೇರೆ ಹೋಗ್ಸೋದು ನೆನ್ನೆ ಸಹ. ನಿಮಗೆ ಸೋಮವಾರ ಆಯ್ತು ತಿಂದು ನಿಂದು ಮೊಯ್ ಮೊಯ್ಯ ತಿಂದಾಯ್ತಾ?
ಸೋಮವಾರ ಬುಡ್ದಂಗ್ ತಿಂದ ಜೀವ ಇದು.
ಹ್ಞೂ,
ಸೋಮವಾರ ಬುಡ್ದಂಗ್ ತಿಂದ ಜೀವ ಇದು.
ಬತ್ತಾಳೆ ಮೂಗೊರೆಸ್ತಾಳೆ.
ಸೋಮವಾರ ಬಿಟ್ಟು ಈಗ 9.
ಬೇಗನೆ ಹೊರಟಿದ್ದು. ತಿಂಡಿ ಮನೇಲಿ ತಿಂದಿರಲಿಲ್ಲ, ರೆಡಿ ಮಾಡ್ಕೊಂಡು ಬಂದಿದ್ದು. ಮಧ್ಯದಲ್ಲಿ ತಿಂಡಿ ತಿಂದ್ಬಿಟ್ಟು ಇವಾಗ ಮೈಸೂರಿಗೆ ಬಂದ್ವಿ. ಇವಾಗ ಎಂಟ್ರಿ ಆದ್ವಿ.
ಅಮ್ಮ, ಅದೇನ ಚರ್ಚು ಇನ್ನೂ
ಎಂತಂದ್ರು 100 ರೂಪಾಯಿ ಸೇಲ್.
ಹಾಂ, ಇಲ್ಲಿ ಮುಂದೆ ಮುಂದೆ. ಇಲ್ಲ ಇಲ್ಲ ಇಲ್ಲ, ರೇಟ್ ತೋರಿಸ್ತೈತಪ್ಪ.
ಎಲ್ಲ ಮಾಡಿ.
ಹಂಗೆ ರೇಟ್ ಬರ್ಬೇಕಲ್ಲ, ರೇಟ್ ತಗಂಗೆ. ರೇಟ್ ತಗಲೆ.
ಹ್ಮ್.
In 100 meters, sharp right to stay on Ashoka Road.
ಗಂಟೆ ಗಂಟೆ.
Take the next right to stay on Ashoka Road, then turn left onto Clock Tower Road.
ಗಂಟೆ ನೀನು ಹೇಳ್ದಲ್ ಗಂಟೆ.
Turn left onto Clock Tower Road.
ಹಾಂ.
ನಾವು ಸುಮಂಗಲಿಗೆ ಹೋದ್ವಿ. ಸುಮಂಗಲಲ್ಲಿ ತೊಗೊಂಡು ಮತ್ತು ಮನ್ನಾರು ಮತ್ತು HBRಲ್ಲಿ ತೊಗೊಂಡು ಇವಾಗ ಊರ ಕಡೆ ಹೊರಡ್ತಾ ಇದ್ದೀವಿ. ಅಲ್ಲಿ ಸ್ಯಾರಿ ತಗೋಬೇಕಾದ್ರೆ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಸ್ಯಾರಿ ತಗೊಳ್ಳೋ ಬ್ಯುಸಿಲಿ. ಇವಾಗೆಲ್ಲ ಶಾಪಿಂಗೆಲ್ಲ ಮುಗೀತು, ಆಲ್ರೆಡಿ ಲೇಟಾಗೋಯ್ತು. ಈಗ ಹೊರಡ್ತಾ ಇದ್ದೀವಿ. ಶಾಪಿಂಗೆಲ್ಲ ಮುಗೀತು, ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ ಅಂಗಡೀಲಿ. ನಾವು ಸೀರೆ ತಗೊಳ್ಳೋ ಬ್ಯುಸಿಲೇ ಇದ್ವಿ. ಇವಾಗ ಊರ ಕಡೆಗೆ ಹೋಗ್ತಾ ಇದ್ವಿ. ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಹೋಟೆಲಿಗೆ ಬಂದಿದ್ದೀವಿ. ಫೈನಲಿ ಮನೆಗೆ ಬಂದು ಊಟ ಎಲ್ಲ ಮುಗಿದು ಇನ್ನೇನು ಮಲ್ಗೋ ಟೈಮಲ್ಲಿ ಲಾವಣ್ಯ ನಾನು ಬೆಳಗ್ಗೆಗೆ ತುಪ್ಪ ತಗೊಂಡೋಗ್ತೀನಿ, ಬೆಣ್ಣೆ ಕಾಯಿಸ್ಕೊಡು ಅಂತ ಅಂದ್ಲು. ಊರಿಂದ ತಂದಿದ್ದು ಇವಾಗ ಕಾಯಿಸ್ತಾ ಇದ್ದೀನಿ. ಎಲ್ಲ ಮಲಗಿದ್ದಾರೆ. ಫೈನಲಿ ತುಪ್ಪ ರೆಡಿ ಆಯಿತು. ಇವಾಗ ಸೋಸಿಟ್ಟು ಮನೆಗೆ ಬೇಕು. ಎಲ್ಲ ಟೈಮ್ 11 ಗಂಟೆ ಐತೆ. ಎಲ್ಲ ಮಲಗ್ತವ್ರೆ. ಬೆಳಗ್ಗೆಗೆ ಬೆಂಗ್ಳೂರಿಗೆ ಹೋಗ್ಬೇಕಲ್ವ, ಹಾಗಾಗಿ ರೆಡಿ ಮಾಡಿಬಿಟ್ಟು ಮಲಗ್ತಾಯಿದ್ದೀನಿ. ತುಪ್ಪ ಚೆನ್ನಾಗಿ ಬಂದಿದೆ, ನಮ್ಮ ಮನೇಲಿ ತುಪ್ಪ, ಊರಿಂದು ಎಮ್ಮೆ ತುಪ್ಪ. ಲಾವಣ್ಯ ಬೆಳಗ್ಗೆಗೆ ಬೆಂಗಳೂರಿಗೆ ಹೊರಡ್ತಾಳೆ ಡ್ಯೂಟಿಗೆ. ಹಂಗಾಗಿ ಬೆಣ್ಣೆ ಇಲ್ಲೇ ನನ್ನೇ ಕಾಯಿಸ್ಕೊಡು ಅಂತ ಅಂದ್ಲು. ಕಾಯಿಸ್ಬಿಟ್ಟೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿಬಿಟ್ಟು ಇವಾಗ ಮಲಗಬೇಕು, ಲೇಟ್ ಆಯಿತು ಆಲ್ರೆಡಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.